ತುಮಕೂರು ಮೆಕ್ಯಾನಿಕ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. 79ನೇ ಸ್ವತಂತ್ರ ದಿನಾಚರಣೆ ತುಂಬ ಸಂತೋಷವಾದ ವಿಚಾರ. ಯಾಕಂದರೆ ಈ ದಿನದಂದು ನಾವು ಯಾರ್ಯಾರು ನಮ್ಮ ಸ್ವತಂತ್ರಕ್ಕೋಸ್ಕರ ಇವತ್ತೇನು ನಾವಿಷ್ಟು ಸ್ವತಂತ್ರವಾಗಿ ಸಂವಿಧಾನಿಕವಾಗಿ ಇವತ್ತು ಬಾಳ್ತಾ ಇದ್ದೀವಿ, ಇದಕ್ಕೋಸ್ಕರ ನಮ್ಮ ಪೂರ್ವಜರು ಅಂದರೆ ನಮಗೋಸ್ಕರ ಸಾವಿರಾರು ಜನ, ಲಕ್ಷಾಂತರ ಜನ ಅವರ ಪ್ರಾಣತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗ, ಬಲಿದಾನ, ಅದಕ್ಕೆಲ್ಲ ಅರ್ಥನೇ ನಾವಿವತ್ತು ಸ್ವತಂತ್ರ ದಿನಾಚರಣೆ, ನಾವು ಸ್ವತಂತ್ರವಾಗಿ ಬಾಳ್ತಿರ್ತಕ್ಕಂಥದ್ದು. ಆದ್ದರಿಂದ ಏನಿವತ್ತು ತುಮಕೂರು ಮೆಕ್ಯಾನಿಕ್ ಅಸೋಸಿಯೇಷನ್ ಅವರು ಒಂದು ಅರ್ಥಪೂರ್ಣವಾದ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿದ್ದಾರೆ. ಈ ಸಂಸ್ಥೆ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಮುಂದುವರಿಲಿ, ಈ ಸಂಸ್ಥೆಗೋಸ್ಕರ ನಾವು ಸಹ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಇಡೀ ನಾಡಿನ ಸಮಸ್ತ ನಾಡಿನ ಜನತೆಗೆ, ಸಮಸ್ತ ತುಮಕೂರಿನ ಜನತೆಗೆ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ತುಮಕೂರು ಜಿಲ್ಲಾ ಲಾರಿ ಮೆಕ್ಯಾನಿಕ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ 79ನೇ ಸ್ವತಂತ್ರ ದಿನಾಚರಣೆಯನ್ನು ಈ ದಿನ ರಿಂಗ್ ರಸ್ತೆಯಲ್ಲಿರುವ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತುಂಬ ಅದ್ಭುತವಾದ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ನಮ್ಮ ನಯಾಜಣ್ಣ ಹಾಗೂ ಕುಮಾರಣ್ಣರವರು ಸಹ ಅದ್ಭುತವಾದಂತಹ ನುಡಿಗಳನ್ನು ಈ ದಿನ ಹೇಳಿದ್ದಾರೆ. ಸೊ ನಾವೆಲ್ಲರೂ ಏನು ಹಿರಿಯರು ಹಾಕಿಕೊಟ್ಟಂತಹ ದಾರಿ ಇದೆಯೋ ಆ ದಾರಿಯಲ್ಲಿ ನಾವೆಲ್ಲರೂ ಸಾಗೋಣ ಅಂತ ಹೇಳ್ತಾ, ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು, ನಾವು ಮನುಜರು, ಭಾಷೆ ಬೇರೆ, ವೇಷ ಬೇರೆ, ನಾವು ಭಾರತೀಯರು, ಬೇರೆ ಬೇರೆ ಒಕ್ಕಲು, ಒಂದೇ ತಾಯಿಯ ಮಕ್ಕಳು, ತಾಯಿಯನ್ನು ಪ್ರೀತಿಸುವಷ್ಟು ದೇಶವನ್ನು ಪ್ರೀತಿಸು ಎಂದು ಹೇಳುತ್ತಾ ಎಲ್ಲರಿಗೂ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.
ಮೆಕ್ಯಾನಿಕ್ ಯೂನಿಯನ್ ಅಸೋಸಿಯೇಷನಿಂದ ಇವತ್ತು 15 ಆಗಸ್ಟು ಇದು ಜೆಂಡಾ ಏರ್ಸಿದ್ದೀವಿ. ಅದಕ್ಕೆ ಎಲ್ಲರೂ ಸೇರಿದ್ದೀವಿ ಇವತ್ತು.